ನಾಯಿಗಳು ಕಾರು ಮತ್ತು ಬೈಕ್ಗಳ ಹಿಂದೆ ಯಾಕೆ ಹೋಗುತ್ತವೆ? ವಿಜ್ಞಾನಿಗಳು ಊಹಿಸದ ಉತ್ತರ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಾಹನ ಚಲಾಯಿಸುವಾಗ ಸಾಕಷ್ಟು ಸವಾಲುಗಳನ್ನು ಎದುರಿಸಬೇಕು. ಯಾಕಂದರೆ ಎದುರಿಗೆ ಇರುವವರು ಹೇಗೆ ವಾಹನ ಚಲಾಯಿಸುತ್ತಾರೋ ಗೊತ್ತಿಲ್ಲ. ನೀವು ಸರಿಯಾಗಿ ವಾಹನ ಚಲಾಯಿಸಿದರೂ ಕೂಡ ಕೆಲವೊಮ್ಮೆ ಅಪಘಾತ ಆಗುವ ಸಂಭವ ಇರುತ್ತದೆ. ಇನ್ನು ಮನುಷ್ಯರ ಚಿಂತೆ ಬಿಡಿ, ಕೆಲವೊಮ್ಮೆ ನಾಯಿಗಳು ಕೂಡ ವಾಹನ ಚಲಾಯಿಸಲು ಬಿಡುವುದಿಲ್ಲ. ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ನಾಯಿಯ ಭಯವೂ ಕೂಡ ಇರುತ್ತದೆ. ಹೌದು, ಇದು ಸಾಕಷ್ಟು ಜನರಿಗೆ ಅನುಭವಕ್ಕೆ ಬಂದಿರಬಹುದು. ಅದರಲ್ಲೂ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬೀದಿ ನಾಯಿ ಕಾಟ ಜಾಸ್ತಿ ಆಗುತ್ತಿದೆ. ನೀವು ಸ್ಕೂಟರ್ ಅಥವಾ ಬೈಕ್ನಲ್ಲಿ ಹೋಗುವಾಗ ನಾಯಿ ನಿಮ್ಮ ವಾಹನದ ಜೊತೆಗೆ ಬೊಗಳುತ್ತಾ ಓಡಿಕೊಂಡು ಬರಬಹುದು. ಎಷ್ಟೋ ಸಾರಿ ಭಯವೂ ಆಗುತ್ತದೆ. ರಾತ್ರಿ ಸಮಯದಲ್ಲಿ ಕಾರಿನಲ್ಲೋ ಬೈಕಿನಲ್ಲೋ ಓಡಾಡುವಾಗ ಈ ವಿಶೇಷ ಅನುಭವ ಸಾಕಷ್ಟು ಜನರಿಗೆ ಆಗಿರುತ್ತದೆ. ಹೀಗೆ ಬೀದಿ ನಾಯಿಗಳು ಅಟ್ಟಿಸಿಕೊಂಡು ಬಂದಾಗ ವಾಹನವನ್ನು ವೇಗವಾಗಿ ಚಲಾಯಿಸುತ್ತೀರಿ. ಆದಷ್ಟು ಬೇಗ ಬೀದಿ ನಾಯಿ ಕಾಟ ತಪ್ಪಿಸಿಕೊಳ್ಳಬೇಕು ಎಂದು ಬಯಸುತ್ತೀರಿ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಅವಘಡಗಳು ಸಂಭವಿಸುತ್ತವೆ. ಇಷ್ಟಕ್ಕೂ ನಾಯಿಗಳು ಏಕಾಏಕಿ ವಾಹನದ ಹಿಂದೆ ಯಾಕೆ ಓಡಲು ಆರಂಭಿಸುತ್ತವೆ ಗೊತ್ತಾ? ನಾಯಿಗಳು ಅತ್ಯಂತ ನಿಷ್ಠಾವಂತ ಹಾಗೂ ಮಾನವ ಸ್ನೇಹಿತ ಪ್ರಾಣಿ ಎನ್ನುವುದು ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರುವ ವಿಚಾರ. ಇದೇ ಕಾರಣಕ್ಕೆ ಸಾಕಷ್ಟು ಜನ ನಾಯಿಯನ್ನು ಮನೆಯಲ್ಲಿ ಸಾಕುತ್ತಾರೆ. ಆದರೆ ಅದೇ ನಾಯಿಗಳು ಮನುಷ್ಯರಿಗೆ ಬದ್ಧ ವೈರಿಗಳಂತೆ ರಸ್ತೆಯಲ್ಲಿ ಕಾರು, ಬೈಕ್ ಅಥವಾ ಸ್ಕೂಟರ್ನಲ್ಲಿ ಹೋಗುವಾಗ ಹಿಂಬಾಲಿಸುತ್ತವೆ. ತಮ್ಮಲ್ಲಿ ಇರುವಷ್ಟು ಶಕ್ತಿಯನ್ನು ಹಾಕಿ ಎಷ್ಟು ವೇಗವಾಗಿ ಓಡಲು ಸಾಧ್ಯವೋ ಅಷ್ಟು ವೇಗವಾಗಿ ಓಡುತ್ತವೆ. ನೀವೇನಾದರೂ ಸಿಕ್ಕಿ ಹಾಕಿಕೊಂಡ್ರೆ ನಿಮ್ಮ ಬಟ್ಟೆಗೆ ಬಾಯಿ ಹಾಕಿ ಕಚ್ಚುವುದು ಗ್ಯಾರಂಟಿ. ಈ ವಿಡಿಯೋದಲ್ಲಿ ನೋಡಿ ಯಾವ ಥರ ಇದೆ ನಾಯಿ. ಇದಕ್ಕೆ ವಿಜ್ಞಾನಿಗಳು ಕೊಡುವ ಕಾರಣ ಏನು ಗೊತ್ತಾ? ಈ ರೀತಿ ನಾಯಿಗಳ ವರ್ತನೆಗೆ ನಾವು ಜವಾಬ್ದಾರರಲ್ಲ, ಆದರೆ ನಮ್ಮ ವಾಹನದ ಟೈರ್ಗಳು ಇದಕ್ಕೆ ಕಾರಣ ಎನ್ನುತ್ತಾರೆ ವಿಜ್ಞಾನಿಗಳು. ನಿಮ್ಮ ವಾಹನದ ಟೈರ್ಗಳಿಂದ ಬರುವ ವಾಸನೆ ನಾಯಿಗೆ ಆಕ್ರಮಣಕಾರಿಯಾಗಿ ವರ್ತಿಸುವಂತೆ ಪ್ರೇರೇಪಿಸುತ್ತವೆ. ನಾಯಿ ವಾಸನೆಯನ್ನು ಬಹಳ ಚೆನ್ನಾಗಿ ಗ್ರಹಿಸಬಲ್ಲದು. ಇನ್ನೊಂದು ಪ್ರಮುಖ ವಿಚಾರ ಅಂದರೆ ನಾಯಿಗಳು ತಮ್ಮ ಪರಿಮಳವನ್ನು ಇತರ ನಾಯಿಗಳಿಗೆ ಹರಡುವ ಸಲುವಾಗಿ ವಾಹನದ ಟೈರ್ ಅಥವಾ ಪಿಲ್ಲರ್ಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತವೆ. ನಿಮ್ಮ ಕಾರು ಕಾಲೋನಿ ಅಥವಾ ರಸ್ತೆಯ ಮೂಲಕ ಹಾದು ಹೋದಾಗ ಆ ಸ್ಥಳದ ನಾಯಿಗಳು ನಿಮ್ಮ ಟೈರ್ನಲ್ಲಿ ಮತ್ತೊಂದು ನಾಯಿ ಮೂತ್ರ ಮಾಡಿದ ವಾಸನೆಯನ್ನು ಗ್ರಹಿಸುತ್ತವೆ. ಈ ವಾಸನೆಯ ಜಾಡು ಹಿಡಿದು ನಿಮ್ಮ ಕಾರಿನ ಹಿಂದೆ ಓಡಲು ಆರಂಭಿಸುತ್ತವೆ. ಯಾಕಂದರೆ ಸಾಮಾನ್ಯವಾಗಿ ನಾಯಿಗಳು ತಮ್ಮ ಪ್ರದೇಶವನ್ನು ಹೊರತುಪಡಿಸಿ ಇತರ ಪ್ರದೇಶದ ನಾಯಿಗಳು ತಮ್ಮ ಪ್ರದೇಶಕ್ಕೆ ಬರುವುದನ್ನು ಸಹಿಸುವುದಿಲ್ಲ. ಹೀಗಾಗಿ ನಿಮ್ಮ ಟೈರಿಂದ ಬರುವ ಇನ್ನೊಂದು ನಾಯಿಯ ವಾಸನೆಯನ್ನು ಸಹಿಸದೆ ಬೊಗಳಿಕೊಂಡು ಓಡಿ ಬರುತ್ತವೆ. ನಿಮ್ಮ ವಾಹನದ ವೇಗ ಅಂತಹ ಸಂದರ್ಭದಲ್ಲಿ ಹೆಚ್ಚಿಸಿದಾಗ ನಾಯಿ ಇನ್ನಷ್ಟು ಕ್ರೋಧಗೊಳ್ಳುತ್ತದೆ ಹಾಗೂ ಮತ್ತು ವೇಗವಾಗಿ ಓಡಲು ಆರಂಭಿಸುತ್ತದೆ.
ಆ ಸಮಯದಲ್ಲಿ ಬ್ಯಾಲೆನ್ಸ್ ತಪ್ಪಿ ಅಥವಾ ನೀವು ಪ್ಯಾನಿಕ್ ಆಗಿ ಅಪಘಾತಗಳು ಸಂಭವಿಸಬಹುದು. ಇನ್ನು ಯಾವುದಾದರೂ ಅಪಘಾತದ ಸಂದರ್ಭದಲ್ಲಿ ಒಂದು ವಾಹನದಿಂದ ನಾಯಿಗಳ ಸಹಚರರಲ್ಲಿ ಒಂದು ನಾಯಿ ಗಾಬರಿಗೊಂಡರೆ ಅಥವಾ ಸಾವಿಗೀಡಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಮಾಡಿದ ವಾಹನದ ಹಿಂದೆಯೂ ನಾಯಿ ಓಡಬಹುದು. ಒಟ್ಟಿನಲ್ಲಿ ನಿಮ್ಮ ಏರಿಯಾದಲ್ಲಿ ಯಾವುದಾದರೂ ನಾಯಿ ಯಾವುದೇ ವಾಹನದ ಹಿಂದೆ ಜೋರಾಗಿ ಓಡುತ್ತಾ ಬೊಗಳುತ್ತಿದೆ ಎಂದರೆ ಆ ವಾಹನ ನಿಮ್ಮ ಏರಿಯಾ ವಾಹನ ಆಗಿಲ್ಲದೇ ಇರಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.